ಪ್ರತಿಯೊಬ್ಬರಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಶಕ್ತಿ ಬಂದಾಗ ಮಾತ್ರ ಜಾತಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ, ಅಲ್ಲದೆ ಹೋಗಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಸರಿ, ಈಗ ಬಸವಣ್ಣನ ಯಾಕೆ ನಾವು ಗೌರವಿಸ್ತೀವಿ, ಅವರ ಜಯಂತಿ ಉತ್ಸವವನ್ನು ಯಾಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ, ನಾವೆಲ್ಲರೂ ಕೂಡ ಮನುಷ್ಯರಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಮನುಷ್ಯರಾಗಿ ನಡ್ಕೋಬೇಕು. ಮನುಷ್ಯತ್ವನೇ ಇಲ್ಲದೆ ಹೋದರೆ ನಾವು ಮನುಷ್ಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಜಾತಿ ವ್ಯವಸ್ಥೆಗೆ ಚಲನೆ ಕೊಡಲಿಕ್ಕೂ ಕೂಡ ಸಾಧ್ಯ ಆಗಲ್ಲ. ಅದಕ್ಕೆ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬಿದಾಗ ಮಾತ್ರ ಚಲನೆ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಈಗ 850 ವರ್ಷಗಳ ಹಿಂದೆ, ಸುಮಾರು ಈಗ 900 ವರ್ಷ ಆಯ್ತಾ ಬಂದಿರಬೇಕು, 900 ವರ್ಷ, 9 ಶತಮಾನಗಳು. ಇನ್ನೂ ಜಾತಿ ಹೋಗಿಲ್ವಲ್ಲ, ಇದು ಹೇಳುತ್ತಲೇ ಇದ್ದೀವಿ. ಇವನಾರವ, ಇವನಾರವ, ಇವ ನಮ್ಮವ, ಇವ ನಮ್ಮವ ಅಂತಲೇ ಹೇಳುತ್ತಲೇ ಇದ್ದೀವಿ. ಹೋಗೇ ಇಲ್ವಲ್ಲ. ಇದನ್ನ ಬಹಳ ಜನ ಇದನ್ನ ಹೇಳ್ಕೊಂಡು ಜಾತಿ ಮಾಡ್ತಾ ಇರ್ತಾರೆ. ಆಮೇಲೆ ನಾವೆಲ್ಲ ಏನ್ ತಿಳ್ಕೊಂಡಿದ್ದೋ, ಶಿಕ್ಷಣ ಸಿಕ್ಬಿಟ್ರೆ ಎಲ್ಲರೂ ಜಾತ್ಯತೀತ ಸಮಾಜ ನಿರ್ಮಾಣ ಆಗ್ಬಿಡ್ತದೆ ಅಂತ ಅನ್ಕೊಂಡಿದ್ದು. ಎಂಥ ಶಿಕ್ಷಣ ಸಿಗ್ತಾ ಇದೆ ನಮಗೆ? ಇನ್ನೂ ಈ ಕರ್ಮ ಸಿದ್ಧಾಂತದ ವಿರುದ್ಧ ಬಸವಣ್ಣವರು ಹೋರಾಟ ಮಾಡಿದ್ರು, ಅವರ ಹಿಂಬಾಲಕರೆಲ್ಲ ಹೋರಾಟ ಮಾಡಿದ್ರು, ಶರಣರೆಲ್ಲ ಹೋರಾಟ ಮಾಡಿದ್ರು. ಕರ್ಮ ಸಿದ್ಧಾಂತ ಅಂದ್ರೆ ಏನು? ನೀನ್ ಯಾಕಪ್ಪ ಅಂಗಿ ಇಲ್ಲ, ನಿನ್ಗೆ ಯಾಕೆ ಹೊಟ್ಟೆಗಿಟ್ಟು ಊಟ ಇಲ್ಲ, ನಿನ್ಗೆ ಯಾಕೆ ಬಟ್ಟೆ ಇಲ್ಲ, ನಿನ್ಗೆ ಯಾಕೆ ಸೂರಿಲ್ಲ ಅಂತಂದ್ರೆ, ನನ್ನ ಕರ್ಮ ಸ್ವಾಮಿ, ನನ್ನ ಕರ್ಮ, ಹಿಂದಿನ ಜನ್ಮದಲ್ಲಿ ನಾನು ಏನೇನೋ ಪಾಪದ ಕೆಲಸಗಳೆಲ್ಲ ಮಾಡ್ಬಿಟ್ಟಿದ್ದೆ, ಅದಕ್ಕೆ ಈ ಜನ್ಮದಲ್ಲಿ ಹಿಂಗೆ ಉಟ್ಬಿಟ್ಟಿದ್ದೀನಿ ಅಂತ ಅದನ್ನ ಬಿತ್ತಿ ಗಟ್ಟಿ ಮಾಡಿ ಬೆಳೆಸಿ ನೀರಾಕಿ ಪಟ್ಟಭದ್ರ ಹಿತಾಸಕ್ತರು ಮಾಡಿಬಿಟ್ಟಿದ್ದಾರೆ. ಅದನ್ನ ಅರ್ಥ ಮಾಡ್ಕೋಬೇಕು ಬೇಡ ನಾವು? ಬರೀ ಬಸವ ಜಯಂತಿಯನ್ನ ಆಚರಣೆ ಮಾಡಿದ್ರೆ ಪ್ರಯೋಜನ ಆಗಲ್ಲ, ಇದು ಅರ್ಥ ಮಾಡ್ಕೋಬೇಕು. ವಿದ್ಯಾವಂತರು ಕೂಡ ಈಗ ಏನಪ್ಪ ನೀನು ಯಾಕೆ ಹಿಂಗೆ ಆಗಿದೆಯಾ ಅಂತಂದ್ರೆ, ನಾನು ಹಣೆ ಬರ ಸ್ವಾಮಿ. ಏನು ಹಣೆಯಲ್ಲಿ ಬರೋದನ್ನ ದೇವರು?
ಹಣೆಯಲ್ಲಿ ಹಿಂಗಾಗುವಂತ ಬರೀತಾನ? MB Patil ಮಾತ್ರ ಮಂತ್ರಿ ಆಗು ಅಂತ ಹೇಳಿರ್ತಾರೆ, ಇನ್ನೊಬ್ಬರಿಗೆ ಬೇರೆಯವರಿಗೆಲ್ಲ ಮಂತ್ರಿ ಆಗಬೇಡ ಅಂತ ಬರೆದಿರ್ತಾನೆ. ನನಗೆ ಚೀಫ್ ಮಿನಿಸ್ಟರ್ ಆಗಂತ ಬರೆದ್ಬಿಟ್ಟಿದ್ದಾನ. ನಮ್ಮ ಮನೇಲಿ 6 ಜನ ನಾವು ಒಡ ಹುಟ್ಟಿದವರು, 6 ಜನ, ಇಬ್ಬರು ಹೆಣ್ಮಕ್ಳು, 4 ಜನ ಗಂಡು ಮಕ್ಕಳು. ಅವರೆಲ್ಲರೂ ಅವಿದ್ಯಾವಂತರು. ನಾನೊಬ್ಬ ಮಾತ್ರ ಲಾ ಓದ್ಕೋ ಚೀಫ್ ಮಿನಿಸ್ಟರ್ ಆಗುವಂತ ಬರೆದ್ಬಿಟ್ಟು ನಾನು ಹಣೆ ಮೇಲೆ ದೇವರು. ನಾನೊಬ್ಬರು ಮಾತ್ರ ಬರೆದಿದ್ದನ? ಹಂಗಂತ ಬರೀಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಬಸವಣ್ಣ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಮೊದ್ಲು ಇವನ್ನೆಲ್ಲ ಬಿಡಬೇಕು. ಎಲ್ಲ ವಿದ್ಯಾವಂತರಾಗ್ಬಿಡೋದು, ಡಾಕ್ಟರ್ಗಳಾಗೋದು, ಇಂಜಿನಿಯರ್ಗಳಾಗೋದು, ವಿಜ್ಞಾನಿಗಳಾಗೋದು, ಸಂಶೋಧಕರಾಗೋದು, ಆಮೇಲೆ ಹಣೆ ಬರಹದಲ್ಲಿ ನಂಬಿಕೆ ಇಟ್ಬಿಡು. ಏನು ಪ್ರಯೋಜನ ಏನಾಗುತ್ತೆ? ಸಮಾಜದಲ್ಲಿ ಬದಲಾವಣೆ ಹೆಂಗೆ ತರ್ತೀವಿ ನಾವು? ಹೆಂಗ್ರಿ JT Patil ತರೋದು? ಇನ್ನು ಹೇಳ್ಕೊಂಡೇ ಕೂತಿರೋದ? ಬದಲಾವಣೆ ಆಗ್ಬೇಕಲ್ಲ. ಅಟ್ಲೀಸ್ಟು ನಾವು ಇವತ್ತು ಶಬ್ದ ಮಾಡೋಣ, ಇಂಥದ್ದೆಲ್ಲ ಬಿಟ್ಬಿಡ್ತೀವಿ ನಾವು ಅಂತ. ದೊಡ್ಡ ಪ್ರತಿಮೆ ಮಾಡೋದು, ಆಮೇಲೆ ಪ್ರತಿಮೆ ಮಾಡೋದ್ರಿಂದ ಮಾಡಬಾರ್ದು ಅಂತ ಹೇಳಲ್ಲ ನಾನು. ಮಾಡೋಣ, ಅದನ್ನು ಮಾಡೋಣ. ಕರ್ಮ ಸಿದ್ಧಾಂತ ಬಿಡ್ಬೇಕಲ್ಲ. ಆ ಶಬ್ದ ಮಾಡ್ಬೇಕಲ್ವಲ್ರಿ? ಕರ್ಮ ಸಿದ್ಧಾಂತನ ಬಿಟ್ಬಿಡ್ತೀವಿ ಅಂತ ಶಬ್ದ ಮಾಡ್ಬೇಕಲ್ಲಪ್ಪ. ಆ ಆಯ್ತಾ, ಈಗ ನೀನ್ ನಿನ್ ಕಡೆನೇ ನೋಡ್ಕೊಂಡು ಹೇಳ್ತೀನಿ ಬಿಡು. ಕೇಳಿಸ್ತಾ ಇದೆಯಾ ಈಗ? ಈಗ ಬಸವಣ್ಣನವರ ಜಯಂತ್ಯೋತ್ಸವನ್ನ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಬಸವಣ್ಣವರು ಏನನ್ನ ಹೇಳಿದ್ರು, ಯಾವ ರೀತಿ ನಡ್ಕೊಂಡ್ರು, ಆ ರೀತಿ ಮಾಡ್ಬೇಕಲ್ವಾ? ಅಲ್ವಾ? ಬಸವಣ್ಣವ್ರು ಏನ್ ಹೇಳಿದ್ರು? ಆಚಾರವೇ ಸ್ವರ್ಗ, ಅನಾಚಾರವೇ ನರಕ.
ಸ್ವರ್ಗ ಅವು ಎಲ್ಲಿದ್ದವು ಎಲ್ಲಿದ್ದವು ಗೊತ್ತಿಲ್ಲ ನಮಗೆ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಧರ್ಮ ಅಂತಂದ್ರೆ ಏನು ಸುಮ್ಮನೆ ದೊಡ್ಡ ದೊಡ್ಡ ವ್ಯಾಖ್ಯಾನ ಮಾಡಿಬಿಡೋದು ಧರ್ಮದ ಬಗ್ಗೆ. ನಿಮ್ಗೇನು ಅರ್ಥ ಆಗಬಾರ್ದು, ನಿಮ್ಗೆ ಪಾಲನೆನೂ ಮಾಡಬಾರ್ದು, ಹಂಗ ಅರ್ಥ ಧರ್ಮ ಬೋಧನೆ ಮಾಡಿಬಿಡೋದು. ಧರ್ಮ ಅಂತಂದ್ರೆ ಏನು? ಬಸವಣ್ಣವ್ರು ಏನು ಹೇಳಿದ್ದಾರೆ? ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮವ್ಯಾವುದಯ್ಯ. ಎಷ್ಟು ಎಷ್ಟು ಸರಳವಾಗಿ ಹೇಳಿದ್ದಾರೆ ನೋಡಿ. ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮವ್ಯಾವುದಯ್ಯ. ಇದು ಎಷ್ಟು ಸುಲಭ ಅಲ್ವಾ ಪಾಲನೆ ಮಾಡೋದು? ನಿಮಗೆ ದಯೆ ಇರಬೇಕು ಇನ್ನೊಬ್ಬರ ಬಗ್ಗೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಸವಣ್ಣವ್ರನ್ನ ಓದ್ಕೊಂಡಿದ್ದಾರೆ. ಯಾಕಂದ್ರೆ ಅವರ ಬರಹಗಳಲ್ಲಿ ಬಸವಣ್ಣವ್ರನ್ನ ಪ್ರಸ್ತಾಪ ಮಾಡ್ತಾರೆ. ಏನ್ರಿ ಗುಂಜಾಳವ್ರೆ, ಅಲ್ವಾ? ಪ್ರಸ್ತಾಪ ಮಾಡ್ತಾರೆ. ಅವರು ಬಸವಣ್ಣವ್ರನ್ನೆಲ್ಲ ಓದ್ಕೊಂಡಿರೋದ್ರಿಂದ, ಇಡೀ ಜಗತ್ತಿನ ಸಂವಿಧಾನಗಳನ್ನೆಲ್ಲ ಓದ್ಕೊಂಡಿರೋದ್ರಿಂದಲೇ ಇಂಥ ಸಂವಿಧಾನ ಈ ದೇಶಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ಸಾಧ್ಯ ಆಯ್ತಿತ್ತ? ಅದಕ್ಕೆ ನಾವು ಅಂಬೇಡ್ಕರ್ ಏನು ಹೇಳಿದ್ದಾರೆ? ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗಾಂಧೀಜಿ ಓದ್ಕೋಬೇಕು, ಬುದ್ಧನ ಓದ್ಕೋಬೇಕು, ಬಸವಣ್ಣನ ಓದ್ಕೋಬೇಕು, ಅಂಬೇಡ್ಕರ್ ಓದ್ಕೋಬೇಕು. ಇವು ಓದ್ಕೊಳ್ಳದೆ ಹೋದರೆ, ಇತಿಹಾಸ ತಿಳ್ಕೊಳ್ಳದೆ ಹೋದರೆ ನಾವು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕಾಗ್ತದೆ, ಅರ್ಥ ಮಾಡ್ಕೋಬೇಕಾಗ್ತದೆ. ಬಸವಣ್ಣ, ಬುದ್ಧ, ಅಂಬೇಡ್ಕರ್ ಇವರು ಯಾಕೆ ವಿಷನರಿಗಳಾದರು ಅಂತಂದ್ರೆ, ಇನ್ನು 10 ವರ್ಷಕ್ಕೆ, 20 ವರ್ಷಕ್ಕೆ, 100 ವರ್ಷಕ್ಕೆ, 1000 ವರ್ಷಕ್ಕೆ ಏನಾಗ್ಬೋದು ಅಂತಕ್ಕಂಥದ್ದನ್ನ ಊಹಿಸಿ ಅರ್ಥ ಮಾಡ್ಕೊಂಡಿದ್ರು. ಅದಕ್ಕೋಸ್ಕರ ವಿಷನರಿಗಳು ಅಂತ ಕರಿತೀವಿ. ಬಸವಣ್ಣ, ಅಂಬೇಡ್ಕರ್ ಏನ್ ಹೇಳಿದ್ರು?
ಈ ಸಂವಿಧಾನ ಇದೆಯಲ್ಲ, ನಮ್ಮ ದೇಶದ ಸಂವಿಧಾನ ಇದೆಯಲ್ಲ, ಅದು ನಾನು ಎಲ್ಲ ದೇಶಗಳ ಸಂವಿಧಾನದಲ್ಲೆಲ್ಲ ಅಧ್ಯಯನ ಮಾಡಿ ಯಾವುದು ಒಳ್ಳೇದಿದೆ ಅದು ತೆಗೆದು ಇದರಲ್ಲಿ ಸೇರಿಸಿ, ನಮ್ಮ ಇತಿಹಾಸ ಇದೆಯಲ್ಲ ಅದನ್ನೆಲ್ಲ ಸೇರಿಸಿ ನಾನು ಸಂವಿಧಾನ ರಚನೆ ಮಾಡಿದ್ದೀನಿ ಅಲ್ವಾ? ಈ ಸಂವಿಧಾನದ ಬಗ್ಗೆ ನೀವು ತಿಳ್ಕೊಳ್ಳದೆ ಹೋದರೆ, ಅರ್ಥ ಮಾಡ್ಕೊಳ್ಳದೆ ಹೋದರೆ, ನೀವು ಯಾರು ಕೂಡ ಸಮಾಜದಲ್ಲಿ ನಿಮ್ಮ ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಕೊಡಕ್ಕಾಗ್ತದ? ಅದಕ್ಕೆ ತಿಳ್ಕೋಬೇಕು. ಅದಕ್ಕೆ ಸಂವಿಧಾನ ಇದೆಯಲ್ಲ, ಸಂವಿಧಾನಕ್ಕೆ ಯಾರಿಗೆ ಅದರ ಆಶಯಗಳು, ಧ್ಯೇಯೋದ್ದೇಶಗಳು ಗೊತ್ತಿದ್ದಾವೆ, ಅವ್ರ ಕೈನಲ್ಲಿ ಸಂವಿಧಾನ ಇರಬೇಕು. ಅದಕ್ಕೆ ವಿರುದ್ಧವಾಗಿರೋರ್ ಕೈನಲ್ಲಿ ಇದ್ರೆ ಏನಾಗುತ್ತೆ ಸಂವಿಧಾನ? ಇದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಸಂವಿಧಾನಕ್ಕೆ, ಧ್ಯೇಯೋದ್ದೇಶಗಳಿಗೆ, ಆಶಯಗಳಿಗೆ ವಿರುದ್ಧವಾಗಿರ್ತಕ್ಕಂಥವ್ರ ಕೈನಲ್ಲಿ ಸಂವಿಧಾನ ಇದ್ರೆ ಹೆಂಗಾಗ್ತದೆ? ಆದ್ರಿಂದ ಸಂವಿಧಾನದ ಆಶಯಗಳಿಗೆ ಯಾರು ಬದ್ಧರಾಗಿರ್ತಾರೆ ಅವರು ಸಮಾಜದಲ್ಲಿ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ, ಸಮ ಸಮಾಜವನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ, ಎಲ್ಲರನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನೇ ಬಸವಾದಿ ಶರಣರು ಬಯಸಿದ್ದದು, ಅದನ್ನೇ ಅಂಬೇಡ್ಕರ್ ಬಯಸಿದ್ದದ್ದು, ಅದನ್ನೇ ಬುದ್ಧ ಬಯಸಿದ್ದದ್ದು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಈಗ ಅಲ್ಲಿ ಎಲ್ಲರೂ ಇದ್ದಾರೆ, ಅಕ್ಕಮಹಾದೇವಿ ಇದ್ದಾರೆ, ಬುದ್ಧ ಇದ್ದಾನೆ, ಬಸವಣ್ಣ ಇದ್ದಾನೆ, ಅಂಬೇಡ್ಕರ್ ಇದ್ದಾರೆ, ಆಮೇಲೆ ನಾರಾಯಣ್ ಗುರು ಇದ್ದಾರೆ, ಶಿಶುನಾಳ್ ಶರೀಫ್ ಇದ್ದಾರೆ, ಅಕ್ಕ ಮಹಾದೇವಿ. ಇದನ್ನೆಲ್ಲ ಯಾರು ಗೊತ್ತಾ? ನಾನು ಯಾಕೆ